ಸೊ ತಾವು ಕೂಡ ದುಡ್ಡನ್ನು ಮಾಡಬೇಕು, ಹೇಗೆ ಮನಿನ ಅಟ್ರ್ಯಾಕ್ಟ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಸೊ ನಿಮಗೊಂದು ಒಳ್ಳೆಯ ಆಪರ್ಚುನಿಟಿ ಇದೆ. ಇದೇ ಭಾನುವಾರ, ಅಂದರೆ ಮುಂದೆ ಬರುವಂಥ ಭಾನುವಾರ ಏನಿದೆ ನವೆಂಬರ್ ಇಪ್ಪತ್ತ್ಮೂರರಂದು ಬೆಳಗ್ಗೆ ಒಂಬತ್ತರಿಂದ ಒಂದು ಗಂಟೆ ತನಕ ಆನ್ಲೈನ್ ಕ್ಲಾಸ್ ಇರುತ್ತೆ. ಸೊ ಮಾಡಬೇಕಾಗಿರೋದು ಸಿಂಪಲ್, ನೀವು ಒಂದು ನಂಬರ್ಗೆ, ನಮ್ಮ ತೆರೆ ಮೇಲೆ ಕಾಣುವಂಥ ನಂಬರ್ ಏನಿದೆ ಸೊ ಆ ನಂಬರ್ಗೆ ನೀವು ಕಾಲ್ ಮಾಡಿ ರಿಜಿಸ್ಟರ್ ಆದರೆ ಸಾಕು. ರಿಜಿಸ್ಟರ್ ಆದರೆ ಅಲ್ಲಿಂದನೇ ತಮಗೆ ಲಿಂಕನ್ನು ಕಳಿಸ್ತಾರೆ. ಆ ಲಿಂಕನ್ನು ಮೂಲಕ ತಾವು ಆನ್ಲೈನ್ ಕ್ಲಾಸ್ನ ಅಟೆಂಡ್ ಮಾಡ್ಬೋದು. ಆ್ಯಂಡ್ ಇಷ್ಟೇ ಅಲ್ಲ, ಗುರೂಜಿಯವರು ಅಶ್ಯೂರ್ ಮಾಡ್ತಾ ಇದ್ದಾರೆ, ಮೇಡಮ್ ಎರಡು ಅವರ್ಗೆ ಒಂದ್ಸಲಿ ದುಡ್ಡು ಬರಬೇಕು, ಆ ಲೆವೆಲ್ಗೆ ಕೋಚಿಂಗ್ ಇರುತ್ತೆ, ಆ ರೀತಿಯ ಒಂದು ಟೆಕ್ನಿಕಲ್ ಕ್ಲಾಸ್ ಇದಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇಂಥ ಆಪರ್ಚುನಿಟಿನ ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಒಬ್ಬರು ಮುಂದಿನ ಕಾಲರ್ ಇದ್ದಾರೆ, ಯಾರು ಎಲ್ಲಿಂದ ಕರೆ ಮಾಡ್ತಿದ್ದಾರೆ, ಏನು ಸಮಸ್ಯೆ ಕೇಳೋಣ. ಹಲೋ,
ಹಲೋ,
ನಮಸ್ತೆ, ಯಾರಿದು?
ನಮಸ್ತೆ, ನಾವು ತುಮಕೂರಿಂದ ಮಾಡ್ತಾ ಇದ್ದೀವಿ ಮೇಡಮ್.
ತಮ್ಮ ಹೆಸರು?
ನಮ್ಮ ಹೆಸರು ಸುಮಾ ಅಂತ.
ಸುಮಾ, ಯಾರ ಬಗ್ಗೆ ಕೇಳಬೇಕಿತ್ತು ಸುಮಾ ಅವರೇ?
ಮಗಳು ಮಗಳ ಬಗ್ಗೆ ಕೇಳಬೇಕಾಯಿತು ಮೇಡಮ್.
ಓಕೆ, ಅವ್ರ ಡೇಟ್ ಆಫ್ ಬರ್ತ್ ತಿಳಿಸ್ಕೊಡ್ತೀರಾ?
ಹಾಂ, ತಿಳಿಸ್ಕೊಡ್ತೀವಿ. ಹದಿನಾರು
ಹದಿನಾರನೇ ತಾರೀಕು
ಒಂಬತ್ತು
ಒಂಬತ್ತನೇ ತಿಂಗಳು
ಎರಡು ಸಾವಿರದ ಒಂದು.
ಎರಡು ಸಾವಿರದ ಒಂದು. ಹುಟ್ಟಿದ ಸಮಯ
ಹುಟ್ಟಿದ ಸಮಯ ಭಾನುವಾರ ಮಧ್ಯಾಹ್ನ ಹನ್ನೆರಡು ನಲವತ್ತೈದು. ಮದುವೆ ಬಗ್ಗೆ ಕೇಳಬೇಕು, ಮದುವೆ ಸೆಟ್ ಆಗ್ತಾ ಇಲ್ಲ ಮೇಡಮ್, ಅದಕ್ಕೋಸ್ಕರ.
ಭಾನುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಲ್ವಾ?
ಹನ್ನೆರಡು ನಲವತ್ತೈದು.
ಹನ್ನೆರಡು, ಓಕೆ. ಗುರುಗಳಿದ್ದಾರೆ, ಕೇಳಿ.
ಮೇಡಮ್ ನಮಸ್ಕಾರ. ಈ ಭಾನುವಾರ ಕ್ಲಾಸಿಗೆ ಜಾಯ್ನ್ ಆಗಿದ್ದೀರಾ? ಆಗ್ತಾಯಿದ್ದೀರಾ? ಫೋನ್ ಮಾಡಿದ್ದೀರಾ ನಮ್ಮ ಸ್ಟಾಪಿಗೆ?
ಇಲ್ಲ ಮೇ ಸರ್, ಇನ್ನೂ ಮಾಡಿಲ್ಲ.
ಜಾಯ್ನ್ ಆಗ್ತಾಯಿದ್ದೀರಾ? ಝೂಮ್ ಐಡಿಲಿ ಕ್ಲಾಸ್ ಇರ್ತದೆ,
ಹಾಂ, ಆಯಿತು ಗುರೂಜಿ.
ಒಂದೇ ದಿವಸ ಕ್ಲಾಸ್ ಇರ್ತದೆ, ದುಡ್ಡು ಮಾಡೋ ಕ್ಲಾಸು. ಏನು ಹೇಳಿ?
ದುಡ್ಡು ಮಾಡೋಕ್ಕೆ.
ಒಂದು ಬೆಳಗ್ಗೆ ಒಂಬತ್ತರಿಂದ ಒಂದು ಗಂಟೆವರೆಗೆ ಕ್ಲಾಸ್ ಇರ್ತದೆ. ದುಡ್ಡನ್ನು ಹೇಗೆ ಮಾಡೋದು, ಜ್ಯೋತಿಷದಿಂದ ದುಡ್ಡು ಹೆಂಗೆ ಬರುತ್ತೆ, ಪ್ರತಿ ಎರಡು ಅವ್ರಿಗೆ ಹೆಂಗೆ ದುಡ್ಡು ಬರುತ್ತೆ ನಮ್ಮ ಅಕೌಂಟಿಗೆ, ಅಕೌಂಟಿಗೆ ಬರೋಂಗೆ ಹೆಂಗೆ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಮತ್ತು ಯಾವ ಟೈಮಲ್ಲಿ ಮಾಡಿದ್ರೆ ನಾವು ದುಡ್ಡನ್ನು ಕಳ್ಕೊತೀವಿ.
ಹಾಂ,
ಎರಡು ಇದು ಇದೇ ದೊಡ್ಡ ಸಬ್ಜೆಕ್ಟ್ ಮೇಡಮ್. ಹೇಳಿ, ನಾವು ದುಡ್ಡನ್ನು ಹೆಂಗೆ ಕಳ್ಕೊತೀವಿ, ಹೆಂಗೆ ಬರಬೇಕು.
ಆಯಿತು
ದುಡ್ಡೇ ಇರಲ್ಲ ನಿಮ್ಮ ಮನೆಯಲ್ಲಿ, ದುಡ್ಡು ಬರೋ ಥರ ಮಕ್ಳು ಹುಟ್ಲಿ, ಒಳ್ಳೆ ಮುಹೂರ್ತ ಆಗಲಿ, ಡೈಲಿ ಫಾಲೋ ಮಾಡೋದ್ರಲ್ಲಿ ಎಲ್ಲವನ್ನೂ ಹೇಳ್ಕೊಡ್ತೀನಿ ಮೇಡಮ್ ಅವರೇ.
ಆಯಿತು ಗುರೂಜಿ.
ನಿಮ್ಮ ಮಗಳು ನಿಮ್ಮ ಮಗಳು ಹದಿನಾರನೇ ತಾರೀಕಲ್ವಾ?
ಮಗಳು ಮದುವೆ ಹಾಂ ಮದುವೆ ಸೆಟ್. ಹೌದು ಗುರೂಜಿ.
ಹದಿನಾರು ತಿಂಗಳು
ಹದಿನಾರನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಒಂದು, ಭಾನುವಾರ ಹನ್ನೆರಡು ನಲವತ್ತೈದು. ಮದುವೆ ಸೆಟ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ.
ಹನ್ನೆರಡು ನಲ್ವತ್ತೈದು ಅಲ್ವಾ?
ಹನ್ನೆರಡು ನಲವತ್ತೈದು.
ಏನು ರಾಶಿ?
ಸಿಂಹ ರಾಶಿ ಗುರೂಜಿ.
ಯಾವ ದೇವ್ರಿಗೆ ಹರಕೆ ಹೊತ್ಕೊಂಡಿದ್ದೀರಾ?
ಯಾವ ದೇವ್ರಿಗೂ ಇಲ್ಲ ಗುರೂಜಿ, ನಮ್ಮ ಮನೆ ದೇವ್ರಿಗೂ ಅಷ್ಟೇ, ರಂಗನಾಥ ಸ್ವಾಮಿ ಅಂತ.
ನಿಮ್ಮ ಮಗಳ ರಾಶಿ ಯಾವುದು?
ಸಿಂಹ ರಾಶಿ ಗುರೂಜಿ.
ಸಿಂಹರಾಶಿ.
ಸಿಂಹ. ನೋಡಿ, ಇವಾಗ ಸಿಂಹ ರಾಶಿ ಟೈಮ್ ಚೆನ್ನಾಗಿಲ್ಲ ಮೇಡಮರೇ,
ಹಾಂ
ಅರ್ಥ ಆಯ್ತಾ?
ಹಾಂ
ಆಮೇಲೆ ನಿಮ್ಮ ಮಗಳು ಹದಿನಾರನೇ ತಾರೀಕು ಏನು ಹೇಳಿ?
ಹದಿನಾರು.
ಹದಿನಾರರ ಬಗ್ಗೆ ಸಾಕಷ್ಟು ಮಾತಾಡಿದ್ದೀನಿ, ಕೇಳಿಸ್ಕೊಂಡಿದ್ದೀರಾ?
ಹೌದು ಗುರೂಜಿ, ಕೇಳಿಸ್ಕೊಂಡಿದ್ದೀನಿ. ಅದಕ್ಕೆ ಯಾವಾಗ ಸೆಟ್ ಆಗುತ್ತೆ ಅಂತ ಹೇಳಿ ಗುರೂಜಿ.
ಏನು ಕೇಳಿಸ್ಕೊಂಡಿದ್ದೀರಿ ಹೇಳಿ ಹದಿನಾರರ ಬಗ್ಗೆ?
ಏನೇನೋ ಹೇಳ್ತಾ ಇದ್ದೀರಾ, ಕೇಳಿಸ್ಕೊಂತೀವಿ ತುಂಬ.
ಮೇಡಮರೇ, ನನ್ನ ನನಗೆ ಜ್ಯೋತಿಷ್ ಹೇಳ್ಬೇಕಾದ್ರೆ ಇಲ್ಲಿತ್ತು ಕೂದಲು. ಏನು ಹೇಳಿ?
ಹಾಂ,
ಇಲ್ಲಿತ್ತು ಒಂದು ದಿವಸ ರಜೆ ಹಾಕ್ದಂಗೆ ಇವತ್ತು ಇವತ್ತರೆಗೂ ಮಾಡ್ತಾಯಿದ್ದೀನಿ ಎರಡು ಸಾವಿರದ ಹತ್ತರಿಂದ ಟಿ ವಿಲಿ. ಏನು ಹೇಳಿ?
ಹಾಂ, ಹೌದು.
ಮತ್ತು ಈ ಹದಿನಾರನೇ ತಾರೀಕುವರೆಗೆ ಮ್ಯಾರೇಜ್ ಲೈಫೇ ಚೆನ್ನಾಗಿರಲ್ಲ.
ಹಾಂ,
ಫಸ್ಟ್ ಇದಕ್ಕೊಂದು ಔಷಧಿ ಹುಡ್ಕೇಳಿ. ನಿಮ್ಮ ಮಗಳಿಗೆ ಮದುವೆ ಆಗಬೇಕು ಅಂದರೆ ಪ್ರತಿ ಭಾನುವಾರ ದಿವಸ ಮೇಡಮರೇ,
ಹೌದು,
ಭಾನುವಾರ ದಿವಸ ರಾಹುಕಾಲದಲ್ಲಿ ಸಂಜೆ ನಿಮ್ಮ ಮನೆ ಅಕ್ಕಪಕ್ಕ ಇರುವಂಥ ಟೆಂಪಲ್ಗೆ ಹೋಗಿ ದೀಪ ಹಚ್ಚಿ ನವಗ್ರಹಗಳನ್ನ ನಮಸ್ಕಾರ ಮಾಡಿ ಬರ್ರಿ.
ಹಾಂ.
ಒಂಬತ್ತು ನವಗ್ರಹಗಳನ್ನ ನೀವು ನಮಸ್ಕಾರ ಮಾಡಿ ನವಗ್ರಹ ಇರೋ ಟೆಂಪಲಲ್ಲಿ ಭಾನುವಾರ ದಿವಸ ದೀಪ ಹಚ್ಚಿ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಪ್ರತಿ ಭಾನುವಾರ ನವಗ್ರಹ ಟೆಂಪಲ್ನ ದೀಪ ಹಚ್ಚೋಕೆ ಸ್ಟಾರ್ಟ್ ಮಾಡಿ ನಿಮ್ಮ ಮಗಳಿಗೆ ಮದುವೆ ಆಗುತ್ತೆ, ಒಳ್ಳೆಯದೇ ಸಂಬಂಧ ಸಿಗುತ್ತೆ, ಚೆನ್ನಾಗೇ ಇರ್ತಾರೆ, ಚೆನ್ನಾಗಿ ಆಗ್ತಾರೆ. ನೀವು ನಂಬಿ. ನಿಮ್ಮ ಮಗಳಿಗೆ ಫಸ್ಟ್ ದೀಪ ಹಚ್ಬಿಟ್ಟು ಮುಂದಿನ ವಾರ ಫೋನ್ ಮಾಡಿ ನನಗೆ ಯಾವ ಹಚ್ಚಿ ಇಂಥ ಟೆಂಪಲ್ಗೆ ಹಚ್ಚಿದೆ ಅಂತ ನನಗೆ ಹೇಳಿ, ನಾನು ಹೇಳ್ತೀನಿ.
ಯಾವ ವರ್ಷ ಆಗುತ್ತೆ ಗುರೂಜಿ?
ಏನು ಹೇಳಿ?
ಯಾವ ಟೆಂಪಲ್ಗೆ ಹಚ್ಚಬೇಕು ಹೇಳಿ ಗುರೂಜಿ ನೀವೇ.
ಹೇಳಿದ್ನಲ್ಲ, ನವಗ್ರಹ ಇರಬೇಕು ನೀವು ಹಚ್ಚೋ ಟೆಂಪಲಲ್ಲಿ.
ಹಾಂ, ಶನಿಮಾತ್ಮ
ಯಾವ ಟೆಂಪಲ್ ಹಚ್ ಯಾವ ಟೆಂಪಲ್ ಹಚ್ತಿರೋ ನಿಮ್ಗೆ ಮದುವೆ ಆಗುತ್ತೆ. ಹಚ್ಚಾದ್ಮೇಲೆ ನಂಗೆ ಮುಂದಿನ ವಾರ ಫೋನ್ ಮಾಡೋಕೆ, ಇದೇ ಟೆಂಪಲ್ ಹಚ್ಚಿದ್ದೀನಿ ಅಂತ ಇದೇ ಟೈಮಿಗೆ ಫೋನ್ ಮಾಡಿ.
ಸ್ವಾಮಿ, ಶನಿಮಾತ್ಮಂಗೆ ಹಚ್ಬೋದಾ ಸ್ವಾಮಿ?
ನನಗದು ಗೊತ್ತಿಲ್ಲ. ನಾನೇನು ಹೇಳಿದೆ ನೋಡಿ, ಅದಕ್ಕೆ ನಿಮ್ಮ ಮಗಳಿಗೆ ಮದುವೆ ಆಗ್ತಾಯಿಲ್ಲ. ನಾನು ಏನು ಹೇಳ್ದೆ ಹೇಳಿ?
ಹಾಂ, ಆಯಿತು ಗುರೂಜಿ.
ನಾನೇನು ಹೇಳಿದೆ ನಿಮಗೆ?
ನವಗ್ರಹ ಇರೋ ಟೆಂಪಲ್ಗೆ ದೀಪ ಹಚ್ಚಿ.
ಶನಿ ಸು ನಿಮ್ಮ ಮಗಳು ಹುಟ್ಟಿರೋದು ಸಿಂಹರಾಶಿ, ಸೂರ್ಯನ ನಕ್ಷತ್ರ, ಸೂರ್ಯನ ರಾಶಿ.
ಹಾಂ
ನಿಮ್ಮ ಮಗಳು ಹುಟ್ಟಿರೋದು ಹದಿನಾರನೇ ತಾರೀಕು ಕೇತುದು. ನೀವು ಹೋಗಿ ಶನಿ ಕಚ್ತಿದ್ರೆ ಅಂತ ಹೇಳ್ತಾರೆ, ನೀವು ಆಪೋಸಿಟ್ ದೇವ್ರಿಗೆ ಹೇಳ್ತಾ ಇದ್ದಾರೆ. ಏನು ಹೇಳಿ?
ಹಾಂ ಹಾಂ, ಆಪೋಸಿಟ್.
ಗಾಡಿ ಬಂದು ಶನೇಶ್ವರಂದು ತಗೊಂಡ್ರೆ ಗಣಪತಿ ಪೂಜೆ ಮಾಡ್ತಾರೆ.
ಹಾಂ,
ಗಾಡಿ ಯಾರು ವಾಹನ, ಗಾಡಿಗೆ ಅಧಿದೇವತೆ ಯಾರು ಮೇಡಮರೇ?
ಗಣಪತಿ.
ಗಣಪತಿನ ಶನೇಶ್ವರನ?
ಶನಿ ಶನೇಶ್ವರ.
ಯಾರು ಶನೇಶ್ವರಗೆ ಪೂಜೆ ಮಾಡೋಕೆ ಬರೀ ಗಣಪತಿಗೆ ಮಾಡ್ತಾರೆ. ಗಣಪತಿಗೂ ಗಾಡಿಗೂ ಭಾಳ ಸಂಬಂಧನೇ ಇಲ್ಲ.
ಹೌದು
ಜನ ಎಲ್ಲ ಹಿಂಗೆ ಯೋಚನೆ ಮಾಡೋದು.
ವಿಘ್ನ ನಿವಾರಕ ಅಂತ.
ಹೌದು.
ಈ ನಾವಂಗೆ ಅಂತೀವಿ, ಎಷ್ಟೋ ಜ ಎಷ್ಟೋ ಧರ್ಮದಲ್ಲಿ ಗಣಪತಿನ ಪೂಜೆ ಮಾಡಲ್ಲ,
ಹ್ಮ್
ಹ್ಞೂ
ನಿಮಗಿದು ಗೊತ್ತಿಲ್ಲ. ಇದೇ ಒಂದು ಧರ್ಮದಲ್ಲಿ ಗಣಪತಿನಿಲ್ಲ.
ಹ್ಞೂ
ಆದರೆ ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನಮ್ಮನ್ನು ನಂಬಿಸಿರೋ ಥರ ಹೇಳೋದಲ್ಲ. ಭಾಳ ವಿಶೇಷ. ಮುಂದಿನ ವಾರ ನನಗೆ ಹಚ್ಚಿದ್ದ ಟೆಂಪಲ್ ಹೆಸರು ಹೇಳಿ ಅಂತೇಳಿ ನಾನು ಹಚ್ಬಿಟ್ಟು ಹೇಳಿ ಮೇಡಮ್, ನಿಮ್ಮ ಮಗಳಿಗೆ ಅವಾಗ ಪರಿಹಾರ ಹೇಳ್ತೀನಿ.
ಆಯಿತು ಗುರೂಜಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸೊ ಬಹಳಷ್ಟು ಜನ ಆ್ಯಕ್ಚುಲಿ ಹ್ಯೂಮನ್ ಮೆಂಟಾಲಿಟಿನೇ ಆಗಿರುತ್ತೆ. ಏನೋ ಒಂದು ಕೆಲಸ ಮಾಡಬೇಕು, ಎಲ್ಲೋ ಒಂದು ಹೋಗಬೇಕು ಅಂದರೆ ಕ್ಯಾಲ್ಕುಲೇಟಿವ್ ಆಗಿ ದುಡ್ಡು ಮಾಡಬೇಕು, ಸಂಪಾದನೆ ಮಾಡಬೇಕು, ದುಡ್ಡಿದ್ರೇ ದುನಿಯಾ ಅನ್ನುವಂಥ ಮಾತು. ಸೊ ಈ ಮಾತಿಗೆ ಅನುಗುಣವಾಗುವಂತಹ ಒಂದು ಕ್ಲಾಸಸ್ನ ಗುರುಗಳು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಅದು ಬರುವಂತಹ ಭಾನುವಾರ, that is ಇಪ್ಪತ್ತ್ಮೂರನೇ ತಾರೀಕು ಒಂಬತ್ತು ಗಂಟೆಯಿಂದ ಒಂದು ಗಂಟೆ ತನಕ ಈ ಕ್ಲಾಸ್ ಇರುತ್ತೆ. ಅದು ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಇದು ಆನ್ಲೈನ್ ಕ್ಲಾಸ್ ಇರುತ್ತೆ. ನೀವು ಎಲ್ಲಾದರೂ ಇರ್ಬೋದು, ಕರ್ನಾಟಕದ ಮೂಲೆ ಮೂಲೆಯಲ್ಲಿದ್ದರೂ ಕೂಡ it is very reachable. ಆರಾಮಾಗಿ ನೀವು ಆನ್ಲೈನ್ನಲ್ಲಿ ಕ್ಲಾಸನ್ನು ನೀವು ಕೇಳಿಸ್ಕೊಳ್ಬಹುದು ಅಲ್ವಾ ಗುರುಗಳೇ?
ಹೌದು ಹೌದು ಹೌದು,
ಹೌದು, ಅಷ್ಟೇ ಅಲ್ಲ, ಸೊ ಅದಕ್ಕೆ ರಿಜಿಸ್ಟರ್ ಆಗಬೇಕು, ಲಿಮಿಟೆಡ್ ಸೀಟ್ ಇರುತ್ತೆ. ಆಲ್ರೆಡಿ ಬಹಳಷ್ಟು ಜನ ಬುಕ್ಕಿಂಗ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ರಿಜಿಸ್ಟರು ಆಗಿರ್ತಾರೆ. ಸೊ ನೀವು ಮಾಡಬೇಕಾಗಿರೋದು ವೆರಿ ಸಿಂಪಲ್, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಈಗಲೇ ಪಟಪಟ ಅಂತ ಡಯಲ್ ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಸೊ ಕೆಲವೇ ದಿನಗಳಲ್ಲಿ ನಿಮಗೆ ಲಿಂಕನ್ನು ಶೇರ್ ಮಾಡ್ತಾರೆ. ಸೊ ಶೇರ್ ಮಾಡಿದಂತಹ ಲಿಂಕಲ್ಲಿ ತಾವು ಆಕ್ಸೆಸಬಿಲಿಟಿನ ಕಂಡ್ಕೊಳ್ತೀರಿ ಆನ್ಲೈನ್ ಕ್ಲಾಸಸ್ಗೆ. ಅದು ದುಡ್ಡನ್ನು ಹೇಗೆ ಸುಲಭವಾಗಿ ತಮ್ಮದಾಗಿಸ್ಕೊಳ್ಬಹುದು ಅನ್ನುವಂಥ ಕ್ಲಾಸ್ ಇದಾಗಿರುತ್ತೆ.
ಖಂಡಿತ ಅಲ್ವೇ.
ಸೊ ಈ ಕ್ಲಾಸನ್ನು ಮಿಸ್ ಮಾಡ್ಕೊಳ್ಬೇಡಿ, ಇದೊಂದು ಗೋಲ್ಡನ್ ಆಪರ್ಚುನಿಟಿ ಅಂದರೆ ಸುಳ್ಳಾಗಲ್ಲ. ಸೊ ಕಾರ್ಯಕ್ರಮದಲ್ಲಿ ಗುರುಗಳು ಯಾವ ದೇವಸ್ಥಾನಕ್ಕೆ ಹೋಗಬೇಕು, ಕೋರ್ಟ್ ಸಮಸ್ಯೆ ಇದ್ದರೆ ಅನ್ನೋದನ್ನು ತಿಳಿಸ್ಕೊಟ್ರು. ಹಾಗೆ ತಾವು ಕೂಡ ಎಷ್ಟೊಂದು ಜನ ಕಾರ್ಯಕ್ರಮಕ್ಕೆ ಕರೆ ಮಾಡಿ ತಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡ್ಕೊಂಡ್ರಿ. ಅಷ್ಟೇ ಅಲ್ಲ, ತಾವು ಕೂಡ ಎಷ್ಟೊಂದು ಜನ ಅನ್ಕೊಂಡಿರ್ತಾರೆ ಗುರುಗಳ ಹತ್ರ ಖುದ್ದಾಗಿ ಮಾತಾಡಬೇಕು, ಭೇಟಿ ಮಾಡಬೇಕು, ನಮ್ಮಲ್ಲಿರುವಂಥ ಪರ್ಸ್ನಲ್ ಸಮಸ್ಯೆ ಏನಿದೆ ಆ ಸಮಸ್ಯೆಗೆ ಪರಿಹಾರ ಕಂಡ್ಕೊಳ್ಬೇಕು ಅಂತ. ಸೊ ಮಾಡಬೇಕಾಗಿರೋದು ಸಿಂಪಲ್. ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ತಮ್ಮ ಹೆಸರನ್ನು ಕಾಲ್ ಮಾಡಿ ಏನು ಸಮಸ್ಯೆ ಇದೆ ಅಪಾಯಿಂಟ್ಮೆಂಟ್ನ ತಗೊಂಡ್ರೆ ಖುದ್ದಾಗಿ ಗುರುಗಳ ಹತ್ರನೇ ತಾವು ಮಾತಾಡಬಹುದು. ಸೊ ಗುರುಗಳೇ, ಒಟ್ಟಾರೆಯಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಇವತ್ತಿನ ಕಾರ್ಯಕ್ರಮದ ಬಗ್ಗೆ?
ಇವತ್ತು ಭಾಳ ವಿಶೇಷ ಕ್ಲಾಸ್ ಬಗ್ಗೆ ಹೇಳಿದ್ದೀನಿ. ಮತ್ತು ಈ ವಾರದ ರಾಶಿ ಫಲವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ ಹಂಡ್ರೆಡ್ ಪರ್ಸೆಂಟು. ಮೊದಲಿಗೆ ಮೇಷರಾಶಿ. ಮೇಷರಾಶಿಗೆ ಹೇಗಿರುತ್ತಪ್ಪ ಈ ವಾರ ಪೂರ್ತಿ ಅಂದರೆ, ಖಂಡಿತ ಅಲ್ಲ ಕೂಡ ಮೇಷರಾಶಿಗೆ ಈ ವಾರ ಪೂರ್ತಿ ಸಕಲ ಸಂಪತ್ತು ಐಶ್ವರ್ಯ ತುಂಬ ಚೆನ್ನಾಗಿದೆ. ಈ ವಾರ ನಿಮಗೆ ಮುಟ್ಟಿದ್ದೆಲ್ಲ ರಾಜಯೋಗವನ್ನು ಕೊಡುತ್ತೆ, ಬಹಳ ಇಂಪ್ರೂವ್ಮೆಂಟ್ ಆಗ್ತಾರೆ ಮೇಷರಾಶಿಯವರು. ಅದೇ ಥರ ವೃಷಭ ರಾಶಿಯವರಿಗೆ ಏನೆಲ್ಲ ಲಾಭವನ್ನಿದೆ ಅಂತ, ವೃಷಭ ರಾಶಿಯವರಿಗೆ ತುಂಬ ಸಾಕಷ್ಟು ಪ್ರಚನೆಗಳಿದೆ. ಸಿಂಹರಾಶಿ ಶು ವೃಷಭ ರಾಶಿ ಶುಕ್ರ ಆರನೇ ಮಲ್ಲಿದ್ದಾನೆ, ಸ್ವಲ್ಪ ಹುಷಾರಾಗಿದ್ದರೆ ನಿಮ್ಗೆ ತುಂಬ ಒಳ್ಳೆಯದು. ಯಾವುದೇ ಸ್ಥಾನಮಾನಗಳು ವೃಷಭ ರಾಶಿಗೆ ಸರಿ ಸಿಗಲ್ಲ, ಹುಷಾರಾಗಿ ಹ್ಯಾಂಡಲ್ ಮಾಡಿ. ಮತ್ತು ಸೂರ್ಯ ಮತ್ತು ಸೂರ್ಯ ಬುಧ ಕುಜಗ್ರಹ ಒಟ್ಟಿಗೆ ಅಂದರೆ ಸ್ವಲ್ಪ ಗಂಡ ಹೆಂಡತಿ ಜಗಳಗಳು ಬರುತ್ತೆ, ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ತುಂಬ ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಗ್ತಾರೆ ಅಂತ ಹೇಳುತ್ತೆ. ಮಿಥುನ ರಾಶಿಯವರಿಗೆ ಈ ವಾರದಲ್ಲಿ ಸಕಲ ಸಂಪತ್ತು ಐಶ್ವರ್ಯ ದುಡ್ಡು ಕೊಟ್ಟರು ಕೂಡ ನಿಮಗೆ ಬಿ ಪಿ ಒಂದು ಸ್ವಲ್ಪ ರೇಜ್ ಆಗುತ್ತೆ. ಮಿಥುನ ರಾಶಿಯವರಿಗೆ ಬಿ ಪಿ ರೇಜ್ ಆಗುತ್ತೆ, ಹೆಡ್ಡೈಕ್ ಬರುತ್ತೆ, ತಲೆನೋವು ಬರುತ್ತೆ. ಯಾಕಂದರೆ ಬುಧ ಆರನೇ ಮಲ್ಲಿದ್ದು ಕುಜನ ಜೊತೆಗಿರೋದ್ರಿಂದ ಹೆಡ್ಡೈಕು ತಲೆನೋವು ಬರುತ್ತೆ, ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಮತ್ತು ಕಟಕ ರಾಶಿಯವರಿಗೆ ವಿಪರೀತ ರಾಜಯೋಗದ ಫಲವನ್ನು ಕೊಡ್ತಾನೆ ಈ ವಾರ. ಈ ವಾರ ನೀವು ಊಹೆ ಕೂಡ ಮಾಡಿರಕ್ಕಲ್ಲ, ಸಕಲ ಸಂಪತ್ತು ಐಶ್ವರ್ಯವನ್ನು ಕಟಕ ರಾಶಿಯವರಿಗೆ ತುಂಬ ರಾಜಯೋಗವನ್ನು ಕೊಡ್ತಾನೆ. ನಿಮ್ಮ ಪುಣ್ಯ ಅಂತ ಹೇಳುತ್ತೆ. ಸುಖ ಸ್ಥಾನದಲ್ಲಿ ಶುಕ್ರಗ್ರಹ ಇರೋದು, ಬುಧಗ್ರಹ ಇರೋದು, ಕುಜಗ್ರಹ, ಸೂರ್ಯ ಎಲ್ಲ ಒಟ್ಟಿಗೆ ಇರೋದು ಪಂಚಮ ಸ್ಥಾನದಲ್ಲಿ, ಅದು ನಿಮ್ಮ ಅದೃಷ್ಟ ಅಂತ ಹೇಳ್ತೀವಿ. ಈ ವಾರ ಮುಟ್ಟಿದ್ದೆಲ್ಲ ಚಿನ್ನವನ್ನು ಕೊಡ್ತಾನೆ, ಅಷ್ಟೊಂದು ಯೋಗ ಇದೆ. ಸಿಂಹರಾಶಿಗೆ ಎಲ್ಲ ಥರದ ಯೋಗ ಇದ್ರೂ ಕೂಡ ನೆಮ್ಮದಿ ಇಲ್ಲ. ಯಾಕಂದರೆ ಗುರು ಹನ್ನೆರಡನೇ ಮನೇಲಿರೋದು, ಶನಿ ಎಂಟನೇ ಮನೇಲಿರೋದು, ಇವೆರಡೂ ಕೂಡ ತುಂಬ ಡೇಂಜರ್ ಅಂತ ಹೇಳುತ್ತೆ. ಆದರೆ ಮದುವೆ ಆಗಿರೋರಿಗೆ ಮಾತ್ರ ತೊಂದರೆ ಆಗುತ್ತೆ, ಬ್ಯಾಚುಲರ್ ಇರೋರಿಗೆ ಇವ್ಯಾವ ಅನ್ವಯಿಸಲ್ಲ. ಯಾಕಂದರೆ ಫ್ಯಾಮಿಲಿ ಇರೋರಿಗೆ, ಬ್ಯಾಚುಲರ್ ಲೈಫ್ ಇರೋರಿಗೆ ಗುರು ಹನ್ನೆರಡರಲ್ಲಿದ್ದರೂ ಏನಾಗಲ್ಲ, ಹತ್ತರಲ್ಲಿದ್ದರೂ ಏನಾಗಲ್ಲ. ಬ್ಯಾಚುಲರ್ ಲೈಫವ್ರಿಗೆ ಶುಕ್ರ, ಸೂರ್ಯ, ಬುಧ, ಕುಜಗ್ರಹ ಇದ್ದಾನೆ. ಹಾಗಾಗಿ ಸಿಂಹರಾಶಿಯವರಿಗೆ ತುಂಬ ಟೈಮ್ ಚೆನ್ನಾಗತ್ತೆ ಬ್ಯಾಚುಲರ್ ಲೈಫವ್ರಿಗೆ. ಕನ್ಯಾ ರಾಶಿಯವರಿಗೆ ವಿಪರೀತ ರಾಜಯೋಗವನ್ನು ಕೊಡ್ತಾ ಇದ್ದಾನೆ. ಯಾಕಂದರೆ ಧನಸ್ಥಾನದಲ್ಲಿ ಶುಕ್ರಗ್ರಹ ಇರೋದು, ಲಾಭಸ್ಥಾನದಲ್ಲಿ ಶುಕ್ರಗ್ರಹ ಇರೋದು, ಮತ್ತು ಬುಧ ಸೂರ್ಯನ ಜೊತೆಗೆ ಕುಜನ ಜೊತೆ ಸೇರೋದು ವಿಪರೀತ ರಾಜಯೋಗನ ಕೊಡ್ತಾನೆ. ನಿಮ್ಮ ಲೈಫಲ್ಲಿ ದುಡ್ಡು ಅನ್ನೋದು ತುಂಬ ತುಳಿಕಾಡ್ತಿರುತ್ತೆ. ಈ ವಾರ ನಿಮಗೆ ಹಣವನ್ನು ಅತಿ ಹೆಚ್ಚು ಕನ್ಯಾ ರಾಶಿಯವರು ಗಳಿಸ್ತೀರ. ತುಲಾ ರಾಶಿಯವರಿಗೆ ಟೈಮ್ ತುಂಬ ಸೂಪರಾಗಿದೆ. ಶನಿ ಟೆಂಪಲ್ಗೆ ಹೋಗೋಕೆ ಸ್ಟಾರ್ಟ್ ಮಾಡಿ ತಿರುನಲ್ಲಾರಿಗೆ, ನಿಮ್ಮ ಲೈಫಲ್ಲಿ ತುಂಬ ತುಂಬ ಚೆನ್ನಾಗಿರುತ್ತೆ. ವೃಶ್ಚಿಕ ರಾಶಿಯವರಿಗಂತೂ ಅಷ್ಟು ಐಶ್ವರ್ಯನ ಕೊಡ್ತಾಯಿದ್ದಾನೆ. ಸ್ವಲ್ಪ ಗಂಡ ಹೆಂಡತಿ ನೋವು, ಕಾಯಿಲೆ, ದುಃಖ, ಮರಣ ಇದೆಲ್ಲವೂ ಕೂಡ ಬರುತ್ತೆ ವೃಶ್ಚಿಕ ರಾಶಿಯವರಿಗೆ. ಇದನ್ನು ನೋಡಿ ಕಾಪಾಡ್ಕೊಳ್ಳಿ. ಇನ್ನೆಲ್ಲ ರೀತಿಯಲ್ಲೂ ತುಂಬ ಚೆನ್ನಾಗಿದ್ದೀರ. ತುಂಬ ಕೆಟ್ಟಿರೋದು ಪ್ರಪಂಚದಲ್ಲಿ ಸಿಕ್ಕಾಪಟ್ಟೆ ಕೆಟ್ಟಿರೋ ರಾಶಿ ಅಂದ್ರೇ ಧನುಸು ರಾಶಿ. ಧನುಸು ರಾಶಿಯವರಿಗೆ ಸಿಕ್ಕಾಪಟ್ಟೆ ಪಾತಾಳಕ್ಕೆ ಹೋಗೈತೆ, ಕೋಮಾಗೆ ಹೋಗೈತೆ. ಯಾಕಂದರೆ ಸೂರ್ಯ, ಬುಧ, ಕುಜ ವ್ಯಯಸ್ಥಾನದಲ್ಲಿದ್ದು, ಗುರುನೂ ಕೂಡ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಶನಿ ಸುಖ ನಾ ನಾ ಸುಖ ಶನಿನೂ ಕೂಡ ನಾಲ್ಕನೇ ಮಲ್ಲಿದ್ದು ರಾಶಿ ನೋಡ್ತಾನೆ. ತುಂಬ ಪ್ರಾಬ್ಲಮಲ್ಲಿದೆ. ಈ ವಾರ ನೀವು ಪರಿಹಾರಕ್ಕೋಸ್ಕರ ಹೇಳ್ತೀನಿ, ಯಾವ್ದಾದ್ರು ನವ ನವಗ್ರಹಗಳಿಗೆ ಹೋಗಿ ಟೆಂಪಲಲ್ಲಿ ಇದ್ದ ಟೆಂಪಲಲ್ಲಿ ಯಾವ್ದಾದ್ರು ನವಧಾನ್ಯವನ್ನು ದಾನ ಮಾಡಿ, ಹಸಿ ತರಕಾರಿ ನಿಮ್ಗೆ ಇಷ್ಟವಾಗಿದ್ದನ್ನು ಯಾರಾದ್ರು ಬಡವ್ರಿಗೆ ದಾನ ಮಾಡಿ, ನಿಮ್ಮ ಪ್ರಾಬ್ಲಮಿಂದ ಕ್ಲಿಯರ್ ಮಾಡ್ಕೊತೀರ. ಮಕರ ರಾಶಿಯರಿಗಂತೂ ಸೂಪರ್ ಸಕ್ಸಸ್ಸು, ವೆರಿ ಸಕ್ಸಸ್ಸು. ಇದಕ್ಕೆ ಉದಾಹರಣೆ ಸುದೀಪ್ ಅವರು ಬಿಗ್ ಬಾಸಲ್ಲಿ ಸಖತ್ತಾಗಿ ಆರು ಆರ್ಭಟಿಸ್ತಾ ಇದ್ದಾರೆ. ಅವರು ಮಕರ ರಾಶಿನೇ, ಸೂಪರ್ ಕ್ಲಿಕ್ ಆಗಿದ್ದಾರೆ. ರಜನಿಕಾಂತ್ ಮಕರ ರಾಶಿ, ಕಮಲ್ ಹಾಸನ್ ಜೊತೆ ಸಿನಿಮಾ ಮಾಡ್ತಾಯಿದ್ದಾರೆ. ದರ್ಶನ್ ಅವ್ರ ಮಕರ ರಾಶಿ, ಅವ್ರ ಸಿನಿಮಾ ರಿಲೀಸ್ ಆಗ್ತಾಯಿದೆ. ಎಲ್ಲ ಮಕರ ರಾಶಿ. ಇದು ಯೋಗ ಅಂತ ಹೇಳುತ್ತೆ ನೋಡಿ. ಮಕರ ರಾಶಿಗೆ ಇರುವಂಥ ಯೋಗದಲ್ಲಿ ಜೈಲಲ್ಲಿ ಒಳಗಡೆ ಇದ್ರೂ ಕೂಡ ಪಿಕ್ಚರ್ ರಿಲೀಸ್ ಆಗುತ್ತೆ. ರಜನಿಕಾಂತ್ ಈ ಟೈಮಲ್ಲಿ ಕಮಲ್ ಹಾಸನ್ ಜೊತೆ ಮಾಡ್ತಿದ್ದಾರೆ. ಸುದೀಪ್ ಅವರು ತುಂಬ ಮಿಂಚುತ್ತಾ ಇದ್ದಾರೆ. ಅವರು ಕೂಡ ಮಕರ ರಾಶಿ. ಮಕರ ರಾಶಿಗೆ ಟೈಮ್ ತುಂಬ ಸಖತ್ತಾಗಿದೆ.
ಓಕೆ
ಕುಂಭರಾಶಿಗೆ ಸಿಕ್ಕಾಪಟ್ಟೆ ದುಡ್ಡು ಬರ್ತಾ ಇದೆ. ಗುರು ಧನಸ್ಥಾನವನ್ನು ನೋಡ್ತಾ ಇದ್ದಾನೆ. ದಶಮ ಸ್ಥ ಭಾಗ್ಯಸ್ಥಾನದಲ್ಲಿ ಶುಕ್ರ ಇರೋದು, ಹತ್ತನೇ ಮನೆಯಲ್ಲಿ ಸೂರ್ಯ, ಬುಧ ಮತ್ತು ಕುಜಗ್ರಹ ಇರೋದು, ಧನಸ್ಥ ರಾಶಾಧಿಪತಿ ಎರಡನೇ ಮನೆಯಲ್ಲಿದ್ದು ತುಂಬ ದುಡ್ಡು ಬರ್ತಾ ಇದೆ. ಕುಂಭರಾಶಿಯವರಿಗೆ ಒಳ್ಳೆಯದೇ ಆಗ್ತೈತೆ. ನಿಮ್ಗೆ ತುಂಬ ದುಡ್ಡು ಕಾಸು ಎಲ್ಲ ಬರೋದ್ರಿಂದ ನೀವು ತುಂಬ ಇಂಪ್ರೂವ್ಮೆಂಟ್ ಆಗಿ ನೀವು ತಿರುಪತಿಗೆ ಜಾಸ್ತಿ ಹೋಗಿ ಕುಂಭರಾಶಿಯವರು ಇನ್ನೂ ಅತಿ ಹೆಚ್ಚು ದುಡ್ಡನ್ನು ಗಳಿಸ್ತೀರಿ. ಯಾಕಂದರೆ ರಾಹುಗ್ರಹ ಇರೋದ್ರಿಂದ.
ಓಕೆ ಗುರುಗಳೇ. ಹ್ಞೂ ಹ್ಞೂ
ಕೊನೆಯದಾಗಿ ಮೀನರಾಶಿಯರಿಗೆ ಏನಪ್ಪ ಅಂದರೆ, ಮೀನರಾಶಿಯರಿಗೆ ಸಾಕಷ್ಟು ಶನಿ ರಾಶಿಯಿಂದ ನೀವು ತಿರುನಲ್ಲಾರ್ ಶನೇಶ್ವರನ ಟೆಂಪಲ್ ಹೋಗಿ, ಆಲಂಗುಡಿ ಗುರು ಟೆಂಪಲ್ಗೆ ಹೋಗಿ, ನಿಮ್ಮ ಲೈಫಲ್ಲಿ ಎಲ್ಲ ಥರದ್ದು ಸಕಲ ಸಂಪತ್ತು ಐಶ್ವರ್ಯನೂ ಕೂಡ ಕೊಡ್ತಾನೆ. ಇವೆರಡು ಟೆಂಪಲ್ಗೆ ನಿಮ್ಮ ಲೈಫ್ ಲಾಂಗ್ ಪ್ರಾರ್ಥನೆ ಮಾಡಿ. ನಿಮ್ಮ ಜೀವನ ಪೂರ್ತಿ ಲೈಫ್ ಲಾಂಗ್ ಟೆಂಪಲ್ಗೆ ಮೂರು ತಿಂಗಳಿಗೆ ಒಂದು ಸರಿ ಇಲ್ಲ ಒಂದು ಆರು ತಿಂಗಳಿಗೆ ಒಂದು ಸರಿ ಒಂದು ಸರಿ ದರ್ಶನ ಮಾಡಿದಷ್ಟು ನಿಮಗೆ ಅಷ್ಟ ಐಶ್ವರ್ಯನೂ ಕೂಡ ಈ ನವಗ್ರಹಗಳು ಕೊಡ್ತವೆ. ನೀವು ಊಹೆ ಮಾಡಬೇಡಿ.
ಹ್ಞೂ ಹ್ಞೂ
ಯಾರು ಇವೆಲ್ಲ ಟೆಂಪಲ್ಗೆ ವಾ ಬುಡ್ದಲ್ಲೇ ಹೋಗ್ತಿರೋ ನೀವು ತುಂಬ ಕ್ಲಿಕ್ ಆಗ್ತೀರಾ. ನೋಡಿ, ನಾವು ಕೂಡ ಕುಂಭರಾಶಿ, ನಾನು ಕೂಡ ನಾವು ಕೂಡ ತಿರುಪತಿ ದರ್ಶನ ಮಾಡ್ತೀವಿ.
ಓಕೆ ಗುರುಗಳೇ. ಹ್ಞೂ ಹ್ಞೂ
ನೀವು ಕೂಡ ನಿಮ್ಮ ನಿಮ್ಮ ರಾಶಿ ನೀವು ನೀವು ದರ್ಶನ ಮಾಡಿ, ಒಳ್ಳೆಯದಾಗುತ್ತೆ.
ಧನ್ಯವಾದಗಳು ಗುರುಗಳೇ. ಬಹಳ ಕ್ವಿಕ್ ಆಗಿ ಈ ವಾರದಲ್ಲಿ ಎಲ್ಲ ರಾಶಿಗಳ ಭವಿಷ್ಯ ಹೇಗಿರುತ್ತೆ ಅಂತ ತಿಳಿಸ್ಕೊಟ್ರಿ. ಅಷ್ಟೇ ಅಲ್ದಿರ ಒಂದು ಗೋಲ್ಡನ್ ಆಪರ್ಚುನಿಟಿನೇ ಕೊಟ್ಟಿದ್ದೀರಾ ತಮ್ಮ ಏನು ಹೇಳ್ತಾರೆ ಫಾಲೋವರ್ಸ್ಗಾಗಿರ್ಬೋದು, ನಮ್ಮ ವೀಕ್ಷಕರಿಗೆ. That is ಭಾನುವಾರ, ಮುಂದಿನ ಭಾನುವಾರ ಇಪ್ಪತ್ತ್ಮೂರನೇ ತಾರೀಕು ನವೆಂಬರ್ ನಿಮಗೆ ಹೇಗೆ ದುಡ್ಡು ಮಾಡ್ಕೊಳ್ಬಹುದು ಅನ್ನುವಂತಹ ಆನ್ಲೈನ್ ಕ್ಲಾಸಸ್ ಇರುತ್ತೆ. ಒಂಬತ್ತರಿಂದ ಒಂದು ಗಂಟೆ ತನಕ ಈ ಕ್ಲಾಸಸ್ ಇರುತ್ತೆ. ಈ ಕ್ಲಾಸಸ್ಗೆ ಆಲ್ರೆಡಿ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ. ಲಿಮಿಟೆಡ್ ಸೀಟ್ ಇರೋದ್ರಿಂದ ಬಹಳ ಬೇಗ ಕಾಲ್ ಮಾಡಿ ರಿಜಿಸ್ಟರ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ವಾರ ಭವಿಷ್ಯ ಕಾರ್ಯಕ್ರಮ, ವಾರ ಪರಿಹಾರ ಏನಿದೆ, ಸೊ ನಿಮ್ಮ ಭವಿಷ್ಯವನ್ನ ತಿಳಿಸ್ಕೊಡುವಂತಹ ಕಾರ್ಯಕ್ರಮ ಇದಾಗಿತ್ತು. ಸೊ ಕಾರ್ಯಕ್ರಮ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ನಾನು ಸಿಗ್ತೀನಿ ಮುಂದಿನ ಕಾರ್ಯಕ್ರಮದಲ್ಲಿ. Until then, this is